ನಮಸ್ಕಾರ ವೀಕ್ಷಕರಿಗೆ. ವೈದ್ಯಕೀಯ ಚಿಂತನ ಮಂಥನ ಭಾಗ ಅರವತ್ತೊಂದು, ಇದಕ್ಕೆ ತಮಗೆ ಸ್ವಾಗತ, ಸುಸ್ವಾಗತ. ನಾನು ಡಾಕ್ಟರ್ ನವೀನ್ ಜಿ. ನಿಮಗಿದು ಗೊತ್ತೇ? ಏನಪ್ಪ ಅಂದರೆ, ಹಣ್ಣುಗಳನ್ನು ಸೇವಿಸು ಸೇವಿಸುವುದರಿಂದ ಅಧಿಕ ರಕ್ತದೊತ್ತಡ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿ ಇಟ್ಕೋಬೋದು, ಕಡಿಮೆ ಮಾಡ್ಕೋಬೋದು. ಯಾವುದು ಆ ಹಣ್ಣುಗಳು ಅಂತಂದರೆ, ಮೊದಲನೇದಾಗಿ ಬಾಳೆಹಣ್ಣು ಬಹಳ ಒಳ್ಳೆಯದು. ಎರಡನೇದಾಗಿ ಮಾವಿನ ಹಣ್ಣು, ಅದರಲ್ಲಿ ಫೈಬರ್ ಇರುತ್ತೆ, ವಿಟಮಿನ್ಸ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಇರುತ್ತೆ, ತುಂಬ ಒಳ್ಳೆಯದು. ಹಾಗೆ ಕಿವಿ ಹಣ್ಣು. ಸೊ ನಾಲ್ಕನೆಯದಾಗಿ ಸೇಬು, ಮತ್ತು ಐದನೇದಾಗಿ ದ್ರಾಕ್ಷಿ. ಇವು ಕೂಡ ವಿಟಮಿನ್ ಸಿ ಎಲ್ಲ ಇರುತ್ತೆ. ಸೇಬಲ್ಲಿ ಬೀಟಾ ಕೆರೋಟಿನ್ ಇರುತ್ತೆ, ತುಂಬ ಒಳ್ಳೆಯದು. ಸೊ ದಾಳಿಂಬೆ ಅಂತೂ ಸಂಜೀವಿನಿ. ದಾಳಿಂಬೆ ಸರ್ವರೋಗ ನಿವಾರಕ. ದಾಳಿಂಬೆನ ರೆಗ್ಯುಲರಾಗಿ ಸೇವಿಸಿ, ಅದು ಬೀಜದ ಸಮೇತ ತಿನ್ನಿ, ಭಾಳ ಒಳ್ಳೆಯದು. ಕೆಲವರು ಜ್ಯೂಸ್ ಮಾಡ್ತಾರೆ, ಬೀಜನೂ ರುಬ್ಬಿಟ್ಟು ಸೇವಿಸಿ. ಅದು ನಾರಿನಂಶ ಗಟ್ಟಿ ಇರೋದ್ರಿಂದ ಮಲಬದ್ಧತೆ ಆಗೋದಿಲ್ಲ. ಈಗ ಏಳನೇದಾಗಿ ಅವಕ್ಯಾಡೋ. ಅವಕ್ಯಾಡೋ ಅಂತೂ ಮಲ್ಟಿಪಲ್ ಬೆನಿಫಿಟ್ಸ್, ಹೆಲ್ತ್ ಬೆನಿಫಿಟ್ಸ್ ಇದೆ. ಅದು ತುಂಬ ಕಾಸ್ಟ್ಲಿ, ನಮ್ಮಲ್ಲಿ ಅಷ್ಟು ಸಾಧಾರಣವಾಗಿ ನಾವು ಬಳಸೋದಿಲ್ಲ. ಹಾಗೆ ಕಲ್ಲಂಗಡಿ ಹಣ್ಣು, ಮೇಲನ್ಸ್, ಈ ಕರ್ಬೂಜ, ಕಲ್ಲಂಗಡಿ ಹಣ್ಣು ಇವು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಎಲ್ಲ ರೀತಿಯಲ್ಲೂ ಒಳ್ಳೆಯದು. ನಿರ್ಜಲೀಕರಣ ಆಗಿದ್ದರೆ, ಸೊ ಹೈಡ್ರೇಷನ್ಗೋಸ್ಕರ, ಡಿಹೈಡ್ರೇಷನ್ ಆಗಿದ್ದರೆ ಹೈಡ್ರೇಷನ್ಗೆ ಕಲ್ಲಂಗಡಿ ಒಳ್ಳೆಯದು. ಅದು ಎಲ್ಲ. ಸೊ ಈವನ್ ಅದರಲ್ಲಿ ಪೌಷ್ಟಿಕಾಂಶಗಳು ಎಲ್ಲ ಇರುತ್ತೆ. ಹಾಗೆ ಈ berries berries strawberry, cranberry, blueberry, so ಇದೆಲ್ಲ ತಮಗೆ ಗೊತ್ತಿದೆ, ಮಕ್ಕಳುಗಳು ಭಾಳ ಇಷ್ಟಪಟ್ಟು ತಿಂತಾರೆ, ಅವುಗಳನ್ನು ಉಪಯೋಗಿಸ್ಬೋದು. ಟೊಮ್ಯಾಟೋಸ್, ಅದರಲ್ಲೂ ಬೀಟಾ ಕೆರೋಟಿನ್ ಇರುತ್ತೆ. ಸೊ ಅದರಲ್ಲಿ ಪೌಷ್ಟಿಕಾಂಶಗಳಿರುತ್ತೆ, ನೀರಿನಂಶ ಇರುತ್ತೆ, ಸೊ ಬಹಳ ಒಳ್ಳೆಯದು. ಹಾಗೆ tomatoes and citrus fruits. Citrus fruits ಅಂದರೆ ನಿಂಬೆಹಣ್ಣು, ಇದು ಇದು ಮೋಸಂಬಿ ಹಣ್ಣು, ಆರೆಂಜಸ್ಸು, ಸೊ ಕಿತ್ತಳೆ ಹಣ್ಣು, ಇವೆಲ್ಲನ ತಾವು ಉಪಯೋಗಿಸ್ಬೋದು. ಇದರಿಂದ ರಕ್ತದೊತ್ತಡವನ್ನು ಕಡಿಮೆ ಮಾಡ್ಕೋಬೋದು. ರೆಗ್ಯುಲರಾಗಿ ನಿಯಮಿತವಾಗಿ ಉಪಯೋಗಿಸಿ ಅಂತ ಹೇಳ್ತಾ ಧನ್ಯವಾದಗಳು.